Bigboss 11 ಕೇಳ್ತಾ ಇದ್ದೀರಾ, ಕನ್ನಡದ ಕೋಟ್ಯಾಧಿಪತಿ ಬಗ್ಗೆ ಯಾಕೆ ಕೇಳಲ್ಲ ನೀವು?
ಅಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರು ಇದ್ದಾಗ ಆ ಒಂದು ಕಾರ್ಯಕ್ರಮ ನಡೀತಾ ಇತ್ತು.
ಹ್ಮ್ ಹ್ಮ್
ಸದ್ಯಕ್ಕೆ ಇವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಅಲ್ವಾ?
ನೋಡಿ, ಒಳ್ಳೇದಕ್ಕೆ ಕಾಲ ಇಲ್ಲ ಅನ್ನೋದಕ್ಕೆ ನೀವು ಇದನ್ನೇ ಹೇಳೋದು. ಪುನೀತ್ ರಾಜ್ಕುಮಾರ್ ನಿಜವಾಗ್ಲೂ ಕೂಡ ಮನುಷ್ಯ ಇದ್ದು ಎಷ್ಟು ದಿವಸ ಇದ್ರು ಮಿಂಚಿ ಮರೆಯಾದ್ರು ಅಂತ ಹೇಳ್ತೀವಿ. ಆದ್ರೆ ಆ ಬಿಗ್ ಬಾಸ್ಗೂ ನಾವು ಕನ್ನಡದ ಕೋಟ್ಯಾಧಿಪತಿಗೂ ಈಕ್ವಾಲಿಟಿ ಮಾಡಕ್ಕೆ ಆಗೋದೇ ಇಲ್ಲ. ಅದೇ ಬೇರೆ, ಇದೇ ಬೇರೆ. ಕನ್ನಡದ ಕೋಟ್ಯಾಧಿಪತಿಲಿ ತುಂಬಾ ವಿಚಾರಗಳಿತ್ತು. ಅಲ್ಲಿ ಒಬ್ಬ ವ್ಯಕ್ತಿಯ ನೋವು ನಲಿವು, ಅವನ ಕಷ್ಟ ಸುಖ, ಅವ್ನು ಮಾಡಿದಂಥ ಸಾಧನೆ, ಅವನ ಒಂದು ವೇದನೆ ಪ್ರತಿಯೊಂದು ಇರ್ತಿತ್ತು. ಜೊತೆಗೆ ಅಲ್ಲಿ ಹೆಸರೇ ಕನ್ನಡದ ಕೋಟ್ಯಾಧಿಪತಿ ಅಂತ ಇರ್ತಿತ್ತು. ನಿಜವಾದ ಕನ್ನಡದ ಕೋಟ್ಯಾಧಿಪತಿ ಅಂತಂದ್ರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅವರೇ ಸರಿ. ಯಾಕೆಂದ್ರೆ ಅದರಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳಿಗೆ ಬೇಕಾದಂಥ ವಿಚಾರಗಳನ್ನ ಆ ಮನುಷ್ಯ ಅದೆಷ್ಟು ಗ್ರಹಿಸ್ತಿರೋ ಅಂತ ಗೊತ್ತಿಲ್ಲ, ಅಷ್ಟೇ ಆ ಒಂದು ತುಂಬಾ ಎಂಟರ್ಟೈನ್ಮೆಂಟ್ ಆಗಿರ್ತಿತ್ತು. ಅದರಲ್ಲಿ ತುಂಬಾ ವಿಚಾರಗಳಿರ್ತಿತ್ತು. ಚಿಕ್ಕ ವಯಸ್ಸಿಂದ ತುಂಬಾ ವಯಸ್ಸಾದಂಥವ್ರು ಕೂಡ ನೋಡುವಂಥ ಕಾರ್ಯಕ್ರಮ ಅದಾಗಿತ್ತು. ಆದ್ರೆ ಈ ಬಿಗ್ ಬಾಸ್ ಅಲ್ಲಿ ಏನ್ರಿ ಇದು ಬಿಗ್ ಬಾಸು, ನಿಮ್ ದರ್ಶನ್ ಅವ್ರು ಹೇಳ್ತಾರಲ್ಲ ಏನ್ರಿ ಇದು ಮೀಡಿಯಾ, ಹಂಗೆ ಈ ಬಿಗ್ ಬಾಸ್ ಅಲ್ಲಿ ಬರೀ ಅವ್ರ ಇವ್ರಿಬ್ರು ಜೊತೆಲಿ ಕೂತ್ಕೊಳ್ಳೋದು, ಮಲಿಕೊಳ್ಳೋದು, ಊಟ ಮಾಡೋದು, ಬರೀ ಬಾತ್ರೂಮ್ ಕ್ಲೀನ್ ಮಾಡೋದು, ಇದ್ ಮಾಡೋದು, ಇದಕ್ಕೆ ಜನ ಹಿಂಗೆ ಬಿದ್ದು ಬಿದ್ದು ಬೇಡ್ತಾರಲ್ಲ. ನಿಜವಾಗ್ಲೂ ಬಿಗ್ ಬಾಸ್ನ ನೋಡ್ತಾ ಇರೋದು ಬಿಗ್ ಬಾಸ್ ಕಾರ್ಯಕ್ರಮಕ್ಕೋಸ್ಕರ ಅಲ್ಲ. ಎಲ್ಲರೂ ಕೂಡ ಈ ಸುದೀಪ್ ಅನ್ನೋ ಒಂದು ಪ್ರತಿಭಾನ್ವಿತ ನಟ ಇದನ್ನಲ್ಲ, ಇವನ ಒಂದು ನಿರೂಪಣೆಗೋಸ್ಕರ ನೋಡ್ತಾರೆ. ನಾನು ಕೂಡ ತುಂಬಾ ನೋಡಿದ್ದೀನಿ, ತುಂಬಾ ಜನ ಕೇಳಿದ್ದೀನಿ. ಅವ್ರು ಮಾಡುವಂಥ ನಿರೂಪಣೆ, ಆ ವ್ಯಕ್ತಿ ಹಾಕುವಂಥ ಡ್ರೆಸ್ ಕೋಡು ಅದು ತುಂಬಾ ಚೆನ್ನಾಗಿದೆ. ಬಿಟ್ರೆ ಬಿಗ್ ಬಾಸ್ ಅಲ್ಲಿ ಅಂಥದ್ದೇನು ನಮ್ಗೇನೋ ಆಸಕ್ತಿದಾಯಕವಾದಂಥದ್ದು ಏನೂ ಇಲ್ಲ ಸರ್.
ಅಂದ್ರೆ ಇವಾಗ ನೀವು ನೋಡಿರ್ಬೋದು, ಇಲ್ಲೂ ಕೂಡ ಕೆಲವು ಹೆಸರು ಮಾಡಿರ್ತಕ್ಕಂಥದ್ದು ಸಿನಿಮಾದಲ್ಲಾಗಿರ್ಬೋದು, ಧಾರಾವಾಹಿಗಳಲ್ಲಾಗಿರ್ಬೋದು, ಇಂಥವ್ರನ್ನ ಕರ್ಕೊ ಬರ್ತಾರೆ, ಕಾಂಟ್ರವರ್ಸಿ ಆಗಿರೋದನ್ನೆಲ್ಲ ಕರ್ಕೊ ಬರ್ತಾರೆ. ಏನನ್ಸುತ್ತೆ ಸರ್?
ಅಲ್ಲ, ನೀವೇ ಹೇಳ್ತಾ ಇದ್ರಿ ಹೆಸರು ಮಾಡಿರುವಂಥವ್ರನ್ನ ಯಾಕೆ ಕರ್ಕೊರ್ಬೇಕು, ಹೆಸರು ಮಾಡದೇ ಇರೋರ್ ಕರ್ಕೊಂಡ್ ಮಾಡಿಸಿ. ಯಾವತ್ತಾರು ಒಂದೇ ಒಂದು ಸೀಸನ್ ಆದ್ರೂ ಒಬ್ಬ ಯಾರೋ ಕಾಮಿಡಿ ಕಿಲಾಡಿಗಳು ಕರೆಸ್ತಾರೆ, ಯಾರೋ ಕಾಂಟ್ರವರ್ಸಿ ಇರೋ ಮೊದ್ಲೇ ಅವ್ರ ಹೆಸರಲ್ಲೇ ಕಾಂಟ್ರವರ್ಸಿ ಅದೇ. ಇನ್ನೂ ಟಿವಿಲಿ ಕಾಂಟ್ರವರ್ಸಿ ತಂದು ಕೊಟ್ಬಿಟ್ಟು ಅವ್ರು ಕಿತ್ತಾಡೋದು, ಜಗಳ ಆಡೋದು, ಬಾಯಿಗೆ ಬಂದಂಗೆ ಬೈಯೋದನ್ನ ಟಿವಿಲಿ ತೋರಿಸಿ ನೋಡೋರ್ ಮನಸ್ಥಿತಿ ಅದೇ ರೀತಿ ಬಿಂಬಿತ ಆಗಿ ಅವ್ರಿಗೆ ಯಾರು ಅದೇ ರೀತಿ ಅಟ್ಯಾಕ್ ಆದಾಗ ಅವರು ಅದೇ ರೀತಿಯಾಗಿ ಸಮಾಜದಲ್ಲಿ ಏನು ಹೋಗ್ತಾ ಇದೆ, ಇದನ್ನ ಬೆಳೆಸ್ಬೇಕಾಗಿರೋದು ಒಂದು ಕಾರ್ಯಕ್ರಮ. ಈ ಥರದ್ದೆಲ್ಲ ಮಾಡಬಾರ್ದು. ನೀವು ಮಾಡೋದಿದ್ರೆ ತುಂಬಾ ಏನು ಗೊತ್ತಿಲ್ಲದೆ ಇರುವಂಥ ಒಂದ್ ರೀತಿ ಹಳ್ಳಿಗಾಡಲ್ಲಿರುವಂಥ ಪ್ರಜ್ಞಾವಂತರನ್ನ ಜೊತೆಗೆ ಯಾರೋ ರೈತರನ್ನ ಪ್ರಗತಿಪರರಂತನ ಕರ್ಸ್ಕೊಂಬಂದ್ ಮಾಡಿದ್ರೆ ಓಕೆ. ಆ ಥರ ಸಾಕಷ್ಟಿದ್ದಾರೆ. ನೀವು ಹೇಳ್ದಂಗೆ ಬರೀ ಕಾಂಟ್ರವರ್ಸಿ ಇರೋರ್ನ, ತುಂಬಾ ಹೆಸರು ಮಾಡಿರೋರ್ನ ಕರ್ಕೊಂಬಂದ್ಬಿಟ್ಟು ತೋರಿಸುವಂಥದ್ದು ಏನಿದೆ? ಸೀರಿಯಲ್ ಸಿನಿಮಾ ನೋಡ್ದಂಗೆ ಆಯ್ತದಲ್ಲ, ಅವ್ರನ್ನ ಯಾಕೆ ಬೇಕು ಹಂಗಾದ್ರೆ?
ಅಲ್ಲ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಇನ್ನೊಂದು ಅವರ ವ್ಯಕ್ತಿತ್ವ, ಒಬ್ಬ ವ್ಯಕ್ತಿ ಹೆಂಗ್ ಬದುಕ್ತಾ ಇದ್ದಾನೆ ಸಮಾಜದಲ್ಲಿ ಅನ್ನೋದು ಗೊತ್ತಾಗುತ್ತೆ.
ಅಲ್ಲ ಸರ್, ಅಲ್ಲಿ ವ್ಯಕ್ತಿತ್ವ ಏನ್ ತೋರಿಸ್ತಾರೆ ಸರ್? ಅವ್ರು ಹೇಳ್ತಾರೆ ಮನೆ ಒಳಗಡೆ ಇರೋದು, ಮನೆ ಒಳಗಡೆ ಇಟ್ಕೊಂಡು ಎಲ್ಲವೂ ಕೂಡ ನಮ್ಗೆ ಪ್ರತಿಯೊಂದು ಕೂಡ ಕಷ್ಟ ಸುಖ ಎಲ್ಲ ಗೊತ್ತಾಗುತ್ತೆ. ಕಷ್ಟ ಸುಖ ಮನೆ ಒಳಗಡೆ ಇದ್ದಾಗಲ್ಲ ಸರ್ ಗೊತ್ತಾಗೋದು, ಮನೆಯಿಂದ ಹೊರಗಡೆ ಇದ್ದಾಗ. ಪ್ರಪಂಚ, ನಿಜವಾದ ಪ್ರಪಂಚ ಇರೋದು ನಾಲ್ಕು ಗೋಡೆ ಮಧ್ಯದಲ್ಲ, ನಾಲ್ಕು ಗೋಡೆ ಮಧ್ಯೆಯಿಂದ ಹೊರಗಡೆ ಬಂದಾಗ ಒಳ್ಳೇದು ಕೆಟ್ಟದು ಎಲ್ಲವೂ ಕೂಡ ಹೊರಗಡೆ ಇರೋದು. ಅದು ಒಂದು ಕಾರ್ಯಕ್ರಮ ಅಷ್ಟೇ. ನಿಜ ಜೀವನ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಸಮಾಜದಲ್ಲಿ ಪ್ರತಿಯೊಬ್ಬರ ಜೊತೆಗೆ ಬೆರ್ತಾಗ ಇದ್ದಾಗ ಮಾತ್ರ ಗೊತ್ತಾಗುತ್ತೆ ಹೊರತು ನಿಮ್ಮ ಬಿಗ್ ಬಾಸ್ ಮನೇಲೆಲ್ಲ ಗೊತ್ತಾಗುವಂಥದ್ದು.
ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತಾರಲ್ಲ.
ಅಲ್ಲ, ಅದರಲ್ಲಿ ಏನು ಎಂಟರ್ಟೈನ್ಮೆಂಟ್? ಏನಾದ್ರು ಒಂದು ಉದಾಹರಣೆ ಹೇಳಿ ನೀವು. ಏನು ಎಂಟರ್ಟೈನ್ಮೆಂಟ್ ಇಲ್ಲ ಸರ್. ಈಗ ಅಲ್ಲಿ ಯಾರೋ ಇರೋನ ಕರ್ಕೊಂಡ್ಬಿಟ್ಟು ಅರೆ ಬರೆ ಬಟ್ಟೆಯಲ್ಲಿ ತೋರಿಸ್ತಾರೆ, ಆಮೇಲೆ ಅಲ್ಲಿ ಕಿತ್ತಾಡೋದು, ಜಗಳ ಆಡೋದು, ವಿಚಿತ್ರವಾಗಿ ಮಾತಾಡೋದು. ಇದು ಬಿಗ್ ಬಾಸ್ ಕಾರ್ಯಕ್ರಮನ? ಇದು ಬಿಗ್ ಬಾಸ್ ಕಾರ್ಯಕ್ರಮನ? ಇದು ನಾನು ಹೇಳ್ತಾ ಇರೋದಲ್ಲ, ತುಂಬಾ ಜನ ಪ್ರಜ್ಞಾವಂತರು ಹೇಳ್ತಾ ಇರೋದು. ಅಂದ್ಬಿಟ್ಟು ನಾನು ಪ್ರಜ್ಞಾವಂತ ಅಂತ ಹೇಳ್ತಾ ಇಲ್ಲ. ಸಮಾಜಕ್ಕೆ ಬೇಕಾದ್ರೆ ನಾನು ಮೊದಲೇ ಉದಾಹರಣೆ ಕೊಟ್ಟೆ, ನೀವೇ ಹೇಳ್ದಂಗೆ ಬಿಗ್ ಬಾಸ್ ಮತ್ತೆ ಕನ್ನಡದ ಕೋಟ್ಯಾಧಿಪತಿ ಈ ತರದ್ದು. ಆಮೇಲೆ ಜೊತೆಗೆ ಏನಂತಂದ್ರೆ ಅಲ್ಲಿ ಒಂದು ಗೌರವ ಕೊಡ್ಬೇಕಾಗಿರೋದು ಏನಂತಂದ್ರೆ, ನಿಜವಾದ ಬಿಗ್ ಬಾಸ್ ಯಾರು? 11ನೇ ಸೀಸನ್ ಆಗಿದ್ರು. ಬಿಗ್ ಬಾಸ್ ಅಂದ್ರೆ ಯಾರು ಅವರು? ಅದೊಂದು ಕಾರ್ಯಕ್ರಮದ ಹೆಸರು ಅಷ್ಟೇ. ಇನ್ನು 100 ಸೀಸನ್ ಮಾಡಿದ್ರು ಕೂಡ ಬಿಗ್ ಬಾಸ್ ಯಾರು ಅಂತ ನಿಮಗೆ ತೋರಿಸೋದಿಲ್ಲ. ಕಾರ್ಯಕ್ರಮ ಮಾಡೋಕ್ಕೆ TRPಗೋಸ್ಕರ ಅಂತಲ್ಲ ಹಂಗಿರುತ್ತೆ. ಆದ್ರೆ ಅಲ್ಲಿ ನಿಜವಾದ ಗೌರವ ಕೊಟ್ಟು ಯಾರು ನೋಡ್ತಾರೆ ಅಂತಂದ್ರೆ ಸುದೀಪ್. ಆ ವ್ಯಕ್ತಿ ನಿಜವಾಗ್ಲೂ ಕೂಡ ಅವ್ರ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ರು ಕೂಡ ತುಂಬಾ ಸ್ಟ್ರಗಲ್ ಮಾಡಿ ಸಿನಿಮಾ ಡೈರೆಕ್ಟರ್ ಆಗಿರ್ಬೋದು, ಆಕ್ಟರ್ ಆಗಿರ್ಬೋದು, ಎಲ್ಲ ಥರದ್ದು ಮಾಡಿ ಅಷ್ಟೆಲ್ಲವನ್ನು ಮಾಡಿ ಅಲ್ಲಿ ಬಂದು ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂಥ ಘಟನೆಗಳನ್ನ ವಿವರಣೆಯಾಗಿ ಜೊತೆಗೆ ಅವರಿಗೆ ತುಂಬಾ ಏನು ಮನಮುಟ್ಟುವ ರೀತಿ ಒಂದಷ್ಟು ಮಾತುಗಳನ್ನ ಆಡ್ತಾರಲ್ಲ, ಆನ್ ಸ್ಪಾಟ್ ಮಾತಾಡ್ತಾರಲ್ಲ, ಅದಕ್ಕೋಸ್ಕರ ಬಿಗ್ ಬಾಸ್ ನೋಡ್ಬೇಕು. ಅದಂತೂ ನನಗೂ ಕೂಡ ಖುಷಿ ಆಗುತ್ತೆ. ಯಾಕಂದ್ರೆ ಆನ್ ಸ್ಪಾಟ್ ಯಾರೇ ಏನೋ ಕ್ವಶನ್ ಕೇಳಿದ್ರು ಕೂಡ ಟಕ್ಕಂತ ಉತ್ತರ ಕೊಡ್ತಾರಲ್ಲ, ಅದಿರೋ ಒಂದು ಪ್ರತಿಭೆ. ಅದ್ ಬಿಟ್ರೆ ಅವ್ರ ಕಿತ್ತಾಟ, ಜೂಜಾಟ ಇವೆಲ್ಲ ಕಂಟೆಂಟ್ ಸ್ವಲ್ಪ ಕಿತ್ತು ಬೇರೆ ಏನಾದ್ರು ಒಂದು ಜನ ನೋಡುವಂಥದ್ದು ಮಾಡಿದ್ರೆ ಒಳ್ಳೇದು. ಬಿಗ್ ಬಾಸ್ಗೆ ಇನ್ನೂ ಒಂದು ಮುಂದೆ ವ್ಯಾಲ್ಯೂ ಬರುತ್ತೆ ಅಂತ ನಾನು ಅಂತ ಹೇಳಿ ಸರ್.
Thank you.